ಬಂದ್ರಪ್ಪ ರಾಜ, ಬಂದ್ಯಾವ ರಮ್ಯಾ? ನಿಂದಿರಿ, ಆರತಿ ತೊಗೊಂಬರ್ತಾರ, ನಿಂದಿರಿ.
ಹ್ಞೂ ದೊಡವ, ಬಂದ್ವಿ.
ಹಾಂ ಆಂಟಿ, ಬಂದ್ವಿ. ಏ ಶಿಲ್ಪ, ಸುನಂದ, ಒಳಗೆ ಯಾರದಿರವ? ಆರತಿ ತೊಗೊಂಬರ್ರಿ, ಮದ್ಮಕ್ಳು ಬಂದು ನಿಂತಾರ ಬಾಗಿಲ್ಗೆ, ಬರ್ರಿ. ಬಂದ್ಯಾವಿ, ಬಂದ್ಯಾ ರಾಜ? ಚಲೋ ಆಯ್ತು ತಗೋರಪ್ಪ, ಹೊತ್ತನ್ನದ್ರ ಕರೆಕ್ಟ್ ಟೈಮಿಗೆ ಬಂದ್ರಿ. ತೊಂಬರ್ತೀನಿ ಆರತಿ.
ಹಾಂ, ಮಳಿ ಗಿಳಿ ಬರ್ತೈತೆ ಅಂತ ನಾವು ಬಂದ್ವಿ ಚಿಗ ಜಲ್ದಿ.
ಬೇಷ್ ಆಯ್ತು ತಗೋರಪ್ಪ, ಜಲ್ದಿ ಬಂದಿದ್ದು. ಆಕಿನೂ ಮನಿ ನೋಡಿಲ್ಲ, ಇದೆ ನೋಡು ಆ ಮನಿ ರಮ್ಯಾ, ನಿನ್ ಗಂಡನ ಮನಿ ನೋಡು ಚಂದಾಗಿ. ಹಾಂ ಆಂಟಿ, ನೋಡ್ತೀನಿ. ಚೆನ್ನಾಗಿದ್ದೀರಾ ಅಮ್ಮ? ಹ್ಞೂ ಆರಾಮದೀನಿ, ನೀ ಆರಾಮದ್ಯಾ? ಹ್ಞೂ ಅಮ್ಮ, ನಾನು ಚೆನ್ನಾಗಿದ್ದೀನಿ. ಹೌದಾ? ಇಲ್ಲಿ ನೋಡ ಸುನಂದಕ್ಕ, ನಾವಿಲ್ಲಿ ಬಂದು ಎಷ್ಟೊತ್ತಾಯ್ತು, ನಮಗೆ ಒಂದೀಟ್ ಆರಾಮದ ಏನಂತ ಕೇಳಿಲ್ಲ ನಿನ್ ಸಸಿ. ನೀ ಬರೋಂಟ್ಲೆ ನಿಮ್ಗೆ ಎಷ್ಟು ಜಲ್ದಿ ಮಾಡಿ ಕೇಳ್ತಾವಳು, ಎಷ್ಟು ಪ್ರೀತಿದ ಅವಳು ಅತ್ತಿ ಮೇಲೆ ಈಗ ಸಸಿ, ಮುದ್ದಿನ ಸಸಿ. ಹಾಂ ಹಾಂ, ನೋಡು ನಾ ಮುಂದೆ ಈಗ ಆರತಿ ಮಾಡಿ ನಡಿ. ಯಾಕ ನಿಮ್ಮ ತಮ್ಮನ ಹೆಂಡ್ತಿಲ್ಲನ? ಇಲ್ವಾ, ಮಳಿ ಗಿಳಿ ಬಂದೈತಲ್ಲ, ಮತ್ತು ಹೊಲ್ದಾಗ ಏನ ಕೆಲಸ ಐತತ್ತ. ಅವ್ರು ಹೋದ್ರು, ಮತ್ತೊಂದು 4 ದಿನ ಬಿಟ್ಟು ಬರ್ತೀನಂತ ಹೋದ್ರು ಅವರು. ಮತ್ತು ಮನಿ ಬಿಟ್ಟೆ ಒಂದು ವಾರ ಮ್ಯಾಲ ಆಗಿತ್ತು ಅವರು. ಮತ್ತು ಅದ್ರ ಸಲುವಾಗಿ ಹೊಕ್ಕಿನ ತಂದು ಹೋದ್ರು ಅವರು. ಅದಕ್ಕೆ ನೀನೇ ಬೆಳಗ್ ಬಾ ಆರತಿ, ಇಬ್ರು ಕೂಡ ಬೆಳಗ್ರಿ. ಗೌರಕ್ಕ ನೀನು ಬರ್ರಿ. ಆಯ್ತು, ನೀ ಬೆಳಗ್ ಗೌರಕ್ಕ, ಆರತಿ ಹಾಕಿ ಕುಂಕುಮ ಹಚ್ಚತ್ತ ಬೆಳಗ್. ಹಾಂ ಹಾಂ, ನೋಡುವ ಹಚ್ಚಿನಿ. ಮತ್ತು ಆರ್ದೈತೆ ಸಾಂದೈತ, ಮೊದ್ಲ ನೀವು ಈಗಿನವರು ದಾರ್ದೈತೆ ಸಾಂದೈತೆ ಅಂತೀರಿ. ನೋಡ್ರಿ ಒಂದಿಟ್ಟು ಆಮೇಲೆ ನೋಡ. ನೋಡಪ್ಪ, ನಿನ್ಗೆ ಹಚ್ಚಿನಿ. ಹೆಸರು ಹೇಳುವ ರಮ್ಯಾ. ರಮ್ಯಾ. ಹೆಸರಂದ್ರೆ ನಿಂದಲ್ವಾ, ನಿನ್ ಗಂಡನ ಹೆಸರು ಹೇಳ್ಬೇಕು ತಂಗಿ. ಅಯ್ಯ ಗೌರಕ್ಕ, ಅವ್ ಸಿಟಿಯಾಗ ಬೆಳೆದಿದ್ದು, ಅವಕ್ಕೆ ಏನ್ ಗೊತ್ತಿರ್ತೈತಿ ಹಂಗ ಹಿಂಗ ಅನ್ನೋದು. ಈಗ ಹೊಸ್ದಾಗಿ ಬಂದವು, ಮುಂದೆ ಬರ್ಬಾರ್ದು ಕಲ್ಕೋತಾ ತಗೋ. ನೀ ಈಗ ಹೇಳಕ್ ಹೊಂಟಿವ. ಹೌದಾ ಆಂಟಿ, ಸಾರಿ. ರಾಜ್. ಅದಕ್ಕೆ ಯಾಕೆ ಸಾರಿ ಕೇಳ್ತಿ ಬಿಡುವ. ರಾಜನಿ ಹೇಳಪ್ಪ.
ರಮ್ಯಾ.
ರಮ್ಯಾ, ಅಲ್ಲಿ ಒಳಗ ಹೊಸ್ತಿಲ್ ಬಲ್ಲಿ ಸೇರ್ ಇಟ್ಟೈತವ, ಸೇರ ಹಿಂಗ ಒದ್ದು ಒಳಗ್ ನಡಿ, ಬಲ್ಗಾಲಿಟ್ಟು ಒಳಗ್ ನಡಿ. ಹಾ. ಹಾಂ ಆಂಟಿ, ಓಕೆ. ನಡ್ರಿ ಒಳಗೆ. ರಾಜ ಕರ್ಕೊಂಡ್ ನಡಿಯಪ್ಪ ಒಳಗೆ.
ಹಾಂ ಬಿ, ಹಾಂ. ಅಪ್ಪ ಕಾಣಲಿಗ್ಯಾನಲ್ಲ?
ಇಲ್ಲೇ ಹೊರಗೆ ಹೋಗ್ಯಾರ, ಬರ್ತಾರ.
ಹಾಂ ಹಾಂ.
ನಡ್ರಿ ಒಳಗೆ ನಡ್ರಿ. ಅಮ್ಮ, ನಾನು ಒಳಗೆ ಹೋಗಿ ಸೀರೆ ಚೇಂಜ್ ಮಾಡಿಬಿಡ್ತೀನಿ, ನನಗೆ ಈ ಸಾರಿ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಅದಕ್ಕೆ. ಹಾಂ ಹಾಂ, ಮೊದಲು ಒಳಗಡೆ ಹೋಗುವ, ಸೇರೋದು ಆಮೇಲೆ ಚೇಂಜ್ ಮಾಡ್ಕೊಳತ್ತೆ. ಹಾಂ, ಹೋಗ್ ಒಳಗೆ. ಹಾಂ ಅಮ್ಮ. ನಡ್ರಿ ಒಳಗೆ ನಡ್ರಿ.
ಬಾ ರಮ್ಯಾ, ಒಳಗಡೆ ಬಾ.
ಬಂದ್ಯಾವಿ, ಆರಾಮದ್ಯಾ? ಹಾಂ ಆಂಟಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾವು ಆರಾಮದೇವ. ರಾಜ ಹೆಂಗದ್ಯಪ್ಪ, ಆರಾಮದ್ಯಾ? ಪ್ರಯಾಣ ಹೆಂಗಿತ್ತು? ಏನು ಇದು ಕಾರ್ನಿಗೆ ಬಂದಿರ್ಬೇಕಲ್ಲ?
ಹ್ಞೂ ರೀ, ಕಾರ್ನಿಗೆ ಬಂದೇವ್ರಿ. ಬೆಳಗ್ಗೆನೇ ಬಿಟ್ಟಿದ್ದೀವಿ, ಇದು ನಸಕ್ನಾಗ ಬಿಟ್ಟಿದ್ದೇವ್ರಿ. ಈಗ ಸಂಜೆ ಅಂದ್ರೆ ಬಂದೇವ್ ನೋಡ್ರಿ. ಮತ್ತು ದೂರ ಆಗುತ್ತಲ್ರಿ ದಾರಿ, ಅದಕ್ಕೆ.
ಹ್ಞೂ, ಅದು ಕರೆ ಬಿಡಪ್ಪ. ಬಾರಮ್ಮಲ್ಲಮ್ಮ ಬಾ. ಈಗ ಬಂದೇನ? ಯಾರೂ ಬರಲೇ ಇಲ್ವಾ? ಕರೆದಿದ್ದೆ ಮತ್ತು ಬರಲೇ ಇಲ್ಲ. ಆಕಿನೂ ಸುನಂದ ಬಿಸಿ ಇದ್ಲು, ಇದ್ರ ತನ್ನ ಕೆಲಸನಾಗ ಇದು ಇದ್ಲು, ಅದಕ್ಕೆ ನಾನೇ ಕರೆದಿದ್ದೆ, ಮತ್ತು ಬರಲೇ ಇಲ್ಲ. ಮತ್ತು ಹಂಗೆ ನಾನು ಶಿಲ್ಪ ಒಳಗೆ ಆರತಿ ಮಾಡಿ ಕರ್ಕೊಂಡೆ. ಇರ್ಲಿ ಬಿಡು. ಇಲ್ಲ, ನನ್ನ ಇವ್ರು ನಮ್ಮ ಮನೆಯವ್ರ ದೋಸ್ತ್ ಬರತ್ತಿದ್ರ, ಅವೇನೋ ಹೊಲಕ್ಕೆ ಬೀಜ ಬೇಕಾಗಿತ್ತವ, ಅದಕ್ಕೆ ಅವು ಕೇಳಾಕ ಬರತ್ತಿದ್ರು. ಅದಕ್ಕೆ ಎಲ್ಲಿ ಚಲೋ ಸಿಗ್ತಾವ ಅದು ಕೇಳಾಕ ಬರತ್ತಿದ್ರು. ಏನ ಯಾವ್ದು ಏನು ಈಗ ಹಾಕ್ತಾರೆ ಯಾವಾಗ ಹಾಕ್ತಾರೆ ಗೊತ್ತಿಲ್ಲ, ಅದ್ರ ಒಟ್ಟು ಕೇಳಾಕ ಬಂದಿದ್ರು. ಮತ್ತು ಈಗ ಅವ್ರು ಬಂದಾರ, ಮತ್ತು ಚಾಗಿ ಮಾಡ್ಬೇಕಲ್ಲ, ಮತ್ತು ಹ್ಯಾಂಗೆ ಬಿಟ್ಟು ಬರ್ತೀಯ, ಅದಕ್ಕೆ ಲೇಟ್ ಆಯ್ತವ.
ಹೌದು ಹೌದು ಬಿಡು, ಮತ್ತೆ ಅದು ಕರೆನೆ. ಮತ್ತೆ ಬಿಟ್ಟು ಬರಕ್ಕೆ ಹೆಂಗಾಕೈತಿ, ಬಂದಿರ್ತಾರ, ಚಾಗಿ ಏನ್ರ ಮಾಡಬೇಕಲ್ಲ ಮತ್ತೆ.
ಆಂಟಿ, ಮನೆ ಇಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಆಂಟಿ ಮನೆ. ನಾನು ಈ ಥರ ಮನೆನ ನೋಡೇ ಇರಲಿಲ್ಲ ನನ್ನ ಲೈಫಲ್ಲೇ.
ಹ್ಞೂನ್ವಾ, ಮತ್ತೆ ಇಂಥ ಮನಿ ಎಲ್ಲ ಎಲ್ಲಿ ಸಿಟಿಯಾಗ ನೋಡಕ್ ಸಿಗ್ತಾವು? ಹಳ್ಳ್ಯಾಗೆ ಸಿಗು ಇಂಥ ಮನಿ ಎಲ್ಲ. ದೊಡ್ಡದ ಮನಿ ಅದ ಐತಿ, ಹಳಿ ಕಾಲದ ಮನಿ, ಹಿರಿಯರ್ ಬಾಳಿದ ಮನಿ. ಮತ್ ನೋಡಿ ಇಲ್ಲಿ ಕಂಬ ಗಿಂಬ ಎಷ್ಟ್ ಅದಾವ. ಇವೇನ್ ಅದ್ರ ತಿಳಿಬೇಡಿ, ಸಾಗವಾನಿ ಕಟ್ಗಿದೀವು ಎಲ್ಲ ಕಂಬ ಇವೆಲ್ಲ ಕಿಟಕಿ ಗಿಡಕಿ ಎಲ್ಲ ಮಾಡ್ಸಿದ್ದೆಲ್ಲ ಸಾಗವಾನಿ ಕಟ್ಗಿದ್ವಿ. ಅವಾಗೆಲ್ಲ ನಮ್ಮ ಹಿರಿಯರ್ ಮಾಡ್ಸಿದ್ದು ಗಟ್ಟಿಮುಟ್ಟ. ಈಗ ಕಟ್ಸಿದ್ದೆಲ್ಲ ಎಲ್ಲಿ ಬಾ ದಿನ ಬರೋದಿಲ್ಲ. ನೋಡು ಮನಿ ಅಡ್ಡಾಡ್ ನೋಡು.
ಹೌದಂಟಿ, ಅದು ನಿಜಾನೇ.
ಏನ್ವಾ ಸುನಂದಕ್ಕ, ಒಂದು ಚಾಗಿ ಮಾಡಿಸ್ಕೊಡ್ತೇನೆ, ಹೊಸ ಸಸಿ ಬಂದ ಹೊಸ ಸಸಿ ಕೈಯಿಂದ. ಅಯ್ಯ ಮಾಡಿಸ್ಲಾರ ಇರ್ತೀನಿ ನಾನು, ಕುಂದಿರಿ ಮಾಡಿಸುನು. ರಾಜ ನಿನ್ನ ಹೆಂಡತಿಗೆ ಹೇಳಪ್ಪ ಅಂದ್ರೆ ಚಾ ಮಾಡ್ಕೊಂಬಾತ.
ರಮ್ಯಾ, ಎಲ್ರಿಗೂ ಟೀ ಮಾಡ್ಕೊಂಡ್ ಬರ್ತೀಯಾ? ಮಾಡಕ್ಕೆ ಬರುತ್ತಾನೆ ನಿಂಗೆ?
ಏನು ಟೀನಾ? ನಂಗೆ ಟೀ ಮಾಡೋಕ್ಕೆಲ್ಲ ಬರಲ್ಲ ರಾಜ್, ನಂಗೆ ಗೊತ್ತೇ ಇಲ್ಲ. ನಮ್ಮ ಮನೇಲೆಲ್ಲರೂ ಎಲ್ಲದಕ್ಕೂ ಕೆಲಸದವ್ರು ಇದಾರಲ್ವಾ, ನನಗೆ ಟೀ ಮಾಡೋಕ್ಕೂ ಬರಲ್ಲ, ಸಾರಿ.
ಆಯ್ತು, ಸುದ್ದ ಆಯ್ತು ತಗೋ ಸುನಂದಕ್ಕ. ಆಯ್ತಾ, ಚಾನು ಮಾಡಕ್ ಬರಲ್ಲ ಸಸಿಗೆ, ಇನ್ನೆಲ್ಲ ನೀನೇ ಮಾಡಿ ಮಾಡಿ ಹಾಕ್. ಹಂಗ್ಯಾಕಂತಿ, ಸುಮ್ ಕುಂದರು. ಬರ್ಬಾರ್ದು ಕಲಿತಾವು, ಮತ್ತೆ ಸಿಟೇ ಬೆಳೆದಿದ್ದಿರ್ತಾವು, ಪಟ್ಟನೆ ಬರೋಂಟ್ಲಿ ಎಲ್ಲ ಮನೆಗೆ ಹೊಂದಾಣಿಕೆ ಆಗಂದ್ರೆ ಹೆಂಗ್ ಆಕ್ಕೇತಿ? ಅವ್ರ ಮನೆಗೆಲ್ಲ ಕೆಲಸದವ್ರದ ಅಂತ ಹೇಳ್ತಾ ಇಲ್ಲ. ಸುಮ್ಮ ಅನ್ಯ ಬಿಡೆಯವ, ಯಾಕೆ ಸೀರಿಯಸ್ ತೋತಿ? ಕುಂದಿರುವ, ನಾನೇ ಮಾಡ್ಕೊಂಬರ್ತೀನಿ. ಮತ್ತೇನ್ ಮಾಡೋದಿನ, ನಾನೇ ಮಾಡ್ಕೊಂಬರ್ತೀನಿ.
ಆರಾಮದಿಯಪ್ಪ? ರಮ್ಯಾ, ಅಪ್ಪ ಬಂದು ಮಾತಾಡ್ಸು.
ಹೇಗಿದ್ದೀರಾ ಅಂಕಲ್, ಚೆನ್ನಾಗಿದ್ದೀರಾ?
ಅಂಕಲ್ ಅಲ್ವಾ, ಮಾವಕ್ಕ ನಿಂಗ್ ಮಾವ.
ಓ ಸಾರಿ ಆಂಟಿ. ಹೇಗಿದ್ದೀರಾ ಮಾವ, ಚೆನ್ನಾಗಿದ್ದೀರಾ?
ಹ್ಞೂ, ಆರಾಮದೀನವ. ನೀ ಆರಾಮದಿಯಾ ರಾಜಾ? ಹ್ಞೂ, ಆರಾಮದೀವಪ್ಪ.
ಹ್ಞೂ, ನಾನು ಚೆನ್ನಾಗಿದ್ದೀನಿ ಮಾವ.
ಮತ್ತೆ ಇದು ಪ್ರಸ್ತುತ ಕಾರ್ಯ ಯಾವಾಗ ಇಟ್ಕೋತೀರಿ? ಮತ್ತೆ ಮುಹೂರ್ತ ಗಿರ್ತ ಕೇಳಿದಿಲ್ಲ ಗುರುಗಳನ್ನ? ಕೇಳ್ಬಿಡ್ರಿ, ಅದೊಂದಿಟ್ಟು ಸ್ವಾಮಿಗಳನ್ನ ಕೇಳ್ರಿ. ಮುಹೂರ್ತ ಗಿರ್ತ ಯಾವಾಗ ಚಲೋ ಐತಿ ಏನು ಎತ್ತ ಮಾಡ್ರಿ. ಮತ್ತು ಅವ್ರದ್ದು ಕೆಲಸ ಇರ್ತಾವ ಹೆಂಗ ನೋಡಿ ಕೇಳ್ಕೊರಿ ಹುಡುಗರು. ನಾಳೆ ಮುಹೂರ್ತ ಚಲೋ ಐತಂದಾರ ನಾಳೆ ದೇವ್ರಿಗೆ ಹೋಗಿ ಪ್ರಸ್ತುತ ಕಾರ್ಯ ಇಟ್ಕೊಳ್ಳೋಣ ಅಂತ ಹಿಂಗೆ. ಹಂಗಾದ್ರೆ ಚಲೋ ಆಯ್ತು ಬಿಡು. ಏನು ಪರಾಜ, ಮತ್ತೆ 2 ದಿನ ಇರೋರು ನೀವು ಇಲ್ಲಿ ಇರ್ತೀರಿಲ್ಲ? ಒಂದು 10-20 ದಿನ, ಏನು ಒಂದು ತಿಂಗಳ ತನ ಇರ್ರಿ.
ಇಲ್ಲಿ ಇಲ್ಲಿ ಬೇ ದೊಡ್ಡವ, ನಾ ಹೋಗ್ಬೇಕು ನಾಳೆನೆ. ನನಗೆ ರಜಾ ಇಲ್ಲ ಈಗ. ಮದ್ವೆ ಸಲುವಾಗಿ ಒಂದು 20 ದಿನ ರಜಾ ಹಾಕಿದ್ದೆ ನಾನು. ಈಗ ಕೊಡಲ್ಲ ಅವ್ರಿಗೆ, ನಾವು ಹೋಗಬೇಕು ಈಗ. ಮತ್ತೆ ಆಕಿನೂ ಕೆಲ್ಸಕ್ಕೆ ಹೋಗ್ಕಾಳ ಈಗ, ಆಕಿಗೂ ಕೊಡೋದಿಲ್ಲ.
ಹೌದು ಆಂಟಿ, ನನಗೂ ರಜೆ ಇಲ್ಲ, ನಾವು ಹೋಗಲೇಬೇಕು ನಾಳೆ. ನನಗೆ ಇಲ್ಲಿ ಈ ಮನೇಲಿ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ಸುತ್ತೆ, ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ. ನಮ್ಮ ಮಮ್ಮಿ ಪಾಪ ಮೊದಲೇ ಹೇಳ್ಬಿಟ್ಟಿದಾರಲ್ಲ, ನಾವು ಇಲ್ಲಿ ಜಾಸ್ತಿ ಕಳಿಸಲ್ಲ ಅಂತ.
ಅಡ್ಜಸ್ಟ್ ಆಗೋದಿಲ್ಲ ಅಂದ್ರೆ ಹೆಂಗವ? ಮತ್ತೆ ಗಂಡನ ಮನ್ಯಾಗ ಅಡ್ಜಸ್ಟ್ ಆಗಬೇಕು ಮತ್ತೆ, ಹಂಗೆ ಹಂಗದು?
ಆಂಟಿ, ಮೊದಲೇ ನಮ್ಮ ಮಮ್ಮಿ ಪಪ್ಪ ಹೇಳಿಬಿಟ್ಟಿದ್ದಾರೆ ಹಿಂಗೆ ಹಿಂಗೆ ಅಂತ. ಅದಾದಮೇಲೆ ಅದು ಹೇಳಿದ್ಮೇಲೆ ಇಲ್ಲಿ ಒಪ್ಕೊಂಡ್ಮೇಲೆ ನಾನು ನಮ್ಮ ಮಮ್ಮಿ ಪಪ್ಪ ಮದುವೆಗೆ ಒಪ್ಕೊಂಡಿರೋದು, ಅದಕ್ಕೆ.
ಆಯ್ತು ತಗೋರವ, ಕುಂದ್ರ ಚಾ ಮಾಡ್ಕೊಂಬರ್ತೀನಿ. ಮತ್ತೀಗ ನಾಳೆ ಅಂದ್ರೆ ನಾಳೆ ಒಂದಿನ ಹೆಂಗಾರ ಇದು ಮಾಡ್ರಪ್ಪ, ಒಂದ್ 2 ದಿನ ಹೇಳ್ಕೊರಿ ಆಫೀಸ್ದಾಗ. ಮತ್ತೀಗ ಹಿಂಗೆ ಹಿಂಗೆ ತನಕತ್ತಾರ, ಅದಕ್ಕೆ ಮುಗ್ಸಂಡೆ ಹೋಗ್ಬಿಡ್ರಿ. ಒಂದ್ 2 ದಿನ ಹೇಳ್ಕೊಂಬಿಡು, ಏನು ಹೆಚ್ಚು ಕಮ್ಮಿ ಆಗಲ್ಲ. ಮತ್ತು ಅವಿ ರಮ್ಯಾ ನಿನಗೇನು ಮಾಡೋಕ್ಕೆ ಬರಲ್ಲ ಅಂತೀಯವ, ಮತ್ತು ನಾಳೆ ಮತ್ತೆ ಹೆಂಗೆ ಮಾಡಕ್ಕಿ ಗಂಡಗ ಅಡಿಗೆ ಗಿಡಿಗೆ?
ಅಯ್ಯೋ ಆಂಟಿ, ನಾನು ಯಾಕೆ ಮಾಡಲಿ? ನಮ್ಮ ಡ್ಯಾಡಿ ಕೆಲಸದವ್ರನ್ನ ಇಡ್ತೀನಿ ಅಂತ ಹೇಳಿದ್ದಾರೆ. ನನಗೋಸ್ಕರ ಒಂದು ಮನೇನೂ ಕೊಟ್ಟಿದ್ದಾರೆ ಆಲ್ರೆಡಿ, ಕೆಲಸದವ್ರು ಮಾಡ್ತಾರೆ, ನಾನು ಯಾಕೆ ಮಾಡಲಿ?
ಹಾಂ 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 ಹೌದು ಬಿಡವ. ಹಾಂ ಹಾಂ
ಆಂಟಿ, ನಾನು ಒಳಗಡೆ ಮನೆ ನೋಡ್ತಿರ್ತೀನಿ.
ಹ್ಞೂ ಹ್ಞೂ ನೋಡೋಗ ನೋಡೋಗ. ಏನಪ್ಪ ರಾಜ, ಈಗ ಹಿಂಗದ ನೀನು ಹೆಂಡ್ತಿ, ಮುಂದೆ ಹೆಂಗಿನ?
ಮತ್ತೆ ಅಕಸ್ಮಾತ್ ಕೆಲಸದವ್ರು ಒಂದೊಂದ್ಸತಿ ಬರ್ತಾರ, ಒಂದೊಂದ್ಸತಿ ಬರೋದಿಲ್ಲ. ಬರ್ಲಾರ್ದಾಗರೆ ಮಾಡ್ಕೊಳಕರೆ ಬೇಕಾ? ಮತ್ತೆ ಏನು ಮಾಡ್ತೀರ ಅವಾಗ?
ಮತ್ತು ಆಕಿ ಹೆಂಗದ ಅನ್ನೋದು ನನ್ಗೆ ಗೊತ್ತೈತೆ ದೊಡವ. ನಾ ಗೊತ್ತಿದ್ದು ನಾ ಮದ್ವೆ ಆಗಿನಿ. ಮತ್ತು ಅವರಪ್ಪ ಅವ ಹೇಳ್ಯಾರ ಕೆಲಸದವ್ರನ್ನ ಇಡ್ತೀನಿ ಹಂಗೆ ಹಿಂಗೆ. ಯಾವಾಗಾರ ಬರಲಿಲ್ಲ ಅಂದ್ರೆ ಹೊರಗೆ ತಂದು ತಿನ್ನೋದು, ಮತ್ತೇನು ಮಾಡೋದಿನ, ಏನೂ ಮಾಡೋಕ್ಕಾಗಲ್ಲ.
ಹೌದಪ್ಪ, ಹೊರಗಿನ ತೊಗೊಂಬಂದು ತಿಂತೀರಿ. ಎಷ್ಟು ದಿನ ತಿಂತೀರಿ? ಅಕಸ್ಮಾತ್ ಒಂದು 10-15 ದಿನ ಏನೋ ಅವ್ರದ್ದು ಎಟ್ಟ ಬಡವ್ರದಂದ್ರೆ ಅವ್ರ ಮನ್ಯಾಗ ಕಾರ್ಯ ಕತ್ನ ಇರತ್ತಾವು, ಹೋಗ್ತಾರ ಅವರು. ಏನು ಮಾಡ್ತೀರ? 10-15 ದಿನ ಹೊರಗಿನ ತಂದು ತಿಂತೀರಾ? ಮತ್ತೇನದು ಆರೋಗ್ಯಕ್ಕೆ ಚಲೋನಾ? ಅದು ಚಲೋ ಅಲ್ಲ. ಒಂದು ಸ್ವಲ್ಪ ಏನೋ ಸಣ್ಣ ಪುಟ್ಟ ಒಂದಿಟ್ಟು ಅನ್ನ ಸಾರಾರೆ ಮಾಡೋದು ಕಲ್ಕೊಂಡ್ರೆ ಅದಕ್ಕೆ ಬರ್ಲಾರ್ದಾಗ ಒಂದಿಟ್ಟು ಚಲೋ ಆಕೈತಿ, ಅನುಕೂಲ ಆಕೈತಿ ನಿಮಗೆ. ಅದಕ್ಕೆ ಹೇಳೋದಪ್ಪ. ಮತ್ತು ಏನು ಹ್ಯಾಂಗ ನೋಡು.
ಇಲ್ಲ, ಏನು ತಿನ್ನಕ್ಕೆ ಬರುತ್ತೆ ಅದೇನು ಇದು ಸಿಕ್ಕಾಗಂತೂ ಎಲ್ಲ ಅದನ್ನ ತಿಂತಾರ. ಒಂದು ಸ್ವಲ್ಪ ದಿನ ತಿನ್ನೋದು. ಮತ್ತು ಅವ್ರ ಅಪ್ಪ ಅವ ಕೆಲಸದವ್ರನ್ನ ಇಟ್ಟಾರ, ಮತ್ತು ಅಕ್ಕಿಗರ ಯಾಕಿದು ಮಾಡಲಿ, ಆಕಿನೂ ಕೆಲ್ಸಕ್ಕೆ ಹೋಗೇಕಿ, ಮತ್ತು ಅಕ್ಕಿಗರ ಯಾಕಿದು ಮಾಡಕ್ಕೆ ನಾನು. ಅವರಪ್ಪ ಅವನೇ ಎಲ್ಲ ಮನೆ ಕೊಟ್ಟು ಎಲ್ಲ ಕೆಲಸದವ್ರನ್ನೂ ಇಟ್ಟಾರ. ಆಕಿ ರಾಣಿಗತ್ನೆ ಬೆಳೆದಾಳ, ಮತ್ತು ಹಿಂಗೆ ಅಂದ್ರೆ ಆಕಿಗೂ ಪ್ರಾಬ್ಲಮ್ ಆಗುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಆಯ್ತು ತೋರಪ್ಪ. ಹೆಂಗೆ ಹೋದ್ ನೋಡಿ ಹುಡುಗ ಪಟ್ಟನೆ ಪರಕ್ ಆಗ್ಯಾನ, ಒಂದಿಟ್ಟು 4 ದಿನದಾಗಿ ಪರಕ್ ಆಗ್ಯಾನ ನೋಡು. ಎಂಟಿ ಕಣ್ಣಿ ಜಗ್ಗತ್ತಾನ. ಪರಕಾಗಿರಕ ಏನು ಮತ್ತು ಆ ಹುಡುಗಿಗೆ ಬರೋದಿಲ್ಲ, ಮತ್ತು ಅವ ಇದ್ದಿದ್ದಂಗೆ ಹೇಳ್ಯಾನ. ಹೌದಪ್ಪ, ಮತ್ತು ಅವ್ರ ಮನ್ಯಾಗ ಮತ್ತು ದೊಡ್ಡ ಮನೆತನದಾಗ ಬೆಳೆದೈತೆ ಅದು ಹುಡುಗಿ. ಮತ್ತು ಕಾಲಿಗೊಬ್ರು ಕೈಗೊಬ್ರು ಆಳದಾರ, ಮತ್ತು ಅವರಪ್ಪ ಮನಿನೂ ಕೊಟ್ಟು ಮತ್ತು ಕೆಲಸದವ್ರನ್ನ ಇಟ್ಟಾರಂದ್ರೆ ಮತ್ತು ಅವಕ್ಕೇನು ಇದು ಇರ್ತೈತಿ. ಮತ್ತು ಆಕಿನೂ ಕೆಲ್ಸಕ್ಕೆ ಹೋಗಿ ಮಾಡಾಕಿ ಹೋಲ್ ಬಿಡು, ಮತ್ತೇನು ಬರ್ಬಾರ್ದು ಹೊಂದಾಣಿಕೆ ಮಾಡ್ಕೊತಾವ. ಆಯ್ತಣ್ಣ, ನಾವು ಬರ್ತೇವೆ ಅಂತ ಹೇಳ್ಬಿಡ ಸುನಂದಗ, ನಾವು ಹೋಗ್ತೇವಪ್ಪ ಮನಿಗೆ. ಏ ನಿಂದಿರ್, ಬಂದೆ, ಚಾ ತಗೊಂಡ್ ಬರಕತ್ತೀನಿ. ಇಲ್ಲ ಬರ್ರಿ, ಒಳಗೆ ಅಡಿಗೆ ಮನೆಗೆ ಬಂದ್ಬಿಡ್ರಿ. ಬ್ಯಾಡ್ ಬಿಡ, ಸುಮ್ಮ ಅಂದಿದ್ದೇವಿ ಚಾ ತಂದು ಹೊಕ್ಕೆ ಬಿಡು. ಸುಮ್ಮಂದಿರ ಕರೆ ಅಂದಿರ, ನಾ ಮಾಡಕ್ಕೆ ಇದ್ದೆ. ಬರ್ರಿ ಒಳಗೆ ಅಡಿಗೆ ಮನೆಗೆ ಇಲ್ಲೇ. ಬರ್ರಿ ಕುಡಿ ಬರ್ರಿ. ನಡಿಗೋರಕ್ ಹೋಗುನ್ ಬಾ. ಬಾ ಮಲ್ಲಮ್ಮಕ್ಕ ಬಾ, ಹೋಗುನ್ ಒಳಗ್ ಬಾ.
ಬರ್ರಿ ಒಳಗೆ ಬರ್ರಿ.